ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ ವಿರುದ್ಧ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಜಯಶೀಲ್ ಮಾನೆಯವರು ದೂರು ನೀಡಿರುವುದು ಕಳ್ಳರ ತಿರುಗೊಬ್ಬೆ ಎಂದು ಕನ್ನಡ ಕ್ರಿಯಾ ಸಮಿತಿ ಅಧ್ಯಕ್ಷ Ashok Chandargi ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ್ ಮಾನೆಯವರು ಮಹಾರಾಷ್ಟ್ರದಲ್ಲಿದ್ದುಕೊಂಡು ಗಡಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಗಡಿ ವಿಷಯದಲ್ಲಿ ಮಾನೆಯವರು ಪ್ರಚೋದನಾಕಾರಿ ಭಾಷಣ ಮಾಡ್ತಾರೆ. ಕೇಂದ್ರ ಸಚಿವರಾದಂತಹ Prahlad ಜೋಶಿ, HD Kumaraswamy ಅವರು ಓಂ ಬಿರ್ಲಾ ಅವರಿಗೆ ಈ ಕುರಿತು ತಿಳಿಸಬೇಕು ಎಂದರು.
ಬೆಳಗಾವಿ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ರೋಷನ್ ಮೊಹಮ್ಮದ್ ಅವರ ವಿರುದ್ಧ ನಿನ್ನೆ ಹಾತ್ಕನಗಲ ಸಂಸದರಾದಂಥ ಧೈರ್ಯಶೀಲ್ ಮಾನೆ ಅವರು ಲೋಕಸಭಾ ಸ್ಪೀಕರ್ಗೆ ಒಂದು ದೂರು ಕೊಟ್ಟಿದ್ದಾರೆ. ಅವ್ರ ದೂರ ಏನಂದ್ರ, ಕಳೆದ ನವೆಂಬರ್ ಒಂದರಂದು ನಾನು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬೆಳಗಾವಿಗೆ ಹೋಗ್ತಾ ಇದ್ದೆ. ನನ್ನ ಪ್ರವೇಶವನ್ನ ನಿರ್ಬಂಧ ಮಾಡಿ ಮೊಹಮ್ಮದ್ ರೋಷನ್ ಅವರು ಅದನ್ನ ತಡೆ ಕೊಟ್ಟಿದಾರ. ನನ್ನ ಹಕ್ಕು ಹಕ್ಕು ಭಂಗ ಆಗಿದೆ ಅಂತ ಅವರು ಸಂಸದರಾಗಿ ಇರುವಂತ ಹಕ್ಕುಗಳನ್ನ ಕಸಿದುಕೊಂಡಿದಾರ. ಮತ್ತು ನನಗೆ ಯಾವುದೂ ಅಪರಾಧಿಕ ಹಿನ್ನೆಲೆ ಇಲ್ಲ. ಅದಕ್ಕ ಈ ಮೊಹಮ್ಮದ್ ರೋಷನ್ ವಿರುದ್ಧ ನೀವು ಆಕ್ಷನ್ ತಗೋಬೇಕು ಅಂತ ಹೇಳಿ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಕೊಟ್ಟಿದ್ದಾರೆ. ಇದು ಕಳ್ಳರ ತಿರುಬೊಬ್ಬೆ. ಯಾಕಂದ್ರೆ ಇಡೀ ದೇಶ, ಇಡೀ ಮಹಾರಾಷ್ಟ್ರದ ಎಂ ಪಿಗಳು ಮೇಲಿನ ಮೇಲೆ ಬೆಳಗಾವ್ ಬರ್ತಾರ, ಯಲ್ಲಮ್ಮಗುಡಿಗೆ ಹೋಗ್ತಾರ, ಬನಶಂಕರಿಗೆ ಹೋಗ್ತಾರ, ದೇವಸ್ಥಾನಕ್ಕೆ ಬರ್ತಾರ, ಬೆಳಗಾವಿಯಲ್ಲಿ ಇರ್ತಾರ. ಯಾವ ಎಂ ಪಿನೂ ಇನ್ನೂವರೆಗೂ ನಮ್ಮ ಜಿಲ್ಲಾಧಿಕಾರಿಗಳು ತಡೆದಿಲ್ಲ, ನಿರ್ಬಂಧ ಆದೇಶ ಮಾಡಿಲ್ಲ. ಇವ್ರನ್ನೇ ಯಾಕೆ ತಡೆದ್ರು? ಅದನ್ನು ಅದನ್ನ ಅವ್ರು ಮುಚ್ಚಿಟ್ಟು ಓಂ ಬಿರ್ಲಾ ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನಗೆ ಹಕ್ಕು ಭಂಗ ಆತು, ನನ್ನ ಹಕ್ಕು, ಅದಕ್ಕೆ ಆಕ್ಷನ್ ತಗೊಳ್ಳಿ ಅಂತ ಹೇಳಿ. ಇವತ್ತು ನಾವು ಕೇಳ್ತಾ ಇದ್ದೇವೆ, ಧೈರ್ಯಶೀಲ್ ಮಾನೆ ಅವರು ಮಹಾರಾಷ್ಟ್ರದ ಗಡಿ ವಿಷಯ ತಜ್ಞರ ಸಮಿತಿ ಅಧ್ಯಕ್ಷರು. ಮೇಲಿಂದ ಮೇಲೆ ಗಡಿ ಮತ್ತು ಭಾಷೆ ವಿಷಯದೊಳಗ ಬೆಳಗಾವಿಯವರನ್ನ ಪ್ರಚೋದನೆ ಮಾಡುವಂತ ಕೆಲಸವನ್ನ ಮಾನೆ ಅವರು ಮಾಡ್ತಾ ಬಂದಾರೆ. ಅದನ್ನು ಅವರು ಮುಚ್ಚಿಟ್ಟಿದ್ದಾರೆ. ಆದ್ರಿಂದ ಇವತ್ತು ಯಾರ ಜವಾಬ್ದಾರಿ ಹತ್ತೈತೆ ಅಂದ್ರೆ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಹಿಡ್ಕೊಂಡು ರಾಜ್ಯದ ಇಪ್ಪತ್ತೆಂಟು ಎಂಪಿಗಳು, ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಮತ್ತು ಸಚಿವರಾದ ಕುಮಾರಸ್ವಾಮಿ ಅವರು ಬಿರ್ಲಾ ಅವರನ್ನ ಭೇಟಿ ಆಗ್ಬೇಕು. ಯಾಕಂದ್ರೆ ನಾಳೆ ಬರೀ ಸಂಸದರ ಹಕ್ಕು ಉಲ್ಲಂಘನೆ ಅಂತ ಹೇಳಿ ತಪ್ಪು ದಾರಿ ಹೇಳೋದು ಏನಾದ್ರೂ ನಮ್ಮ ಜಿಲ್ಲಾಧಿಕಾರಿ ಮೇಲೆ ಕ್ರಮ ಆದ್ರೆ ಅದು ದೊಡ್ಡ ಅಪರಾಧ ಆಗ್ತದೆ ನಮ್ಮ ದೃಷ್ಟಿಯೊಳಗೆ. ಆದ್ರಿಂದ ಇವತ್ತು ನಾನು ಎಲ್ಲಾ ಇಪ್ಪತ್ತೆಂಟು ಎಂ ಪಿಗಳು ಒತ್ತಾಯ ಮಾಡ್ತಾ ಇದ್ದೇನೆ. ಸಚಿವರಾದ ಪ್ರಹ್ಲಾದ್ ಜೋಶಿ, ಸೋಮಣ್ಣ ಮತ್ತು ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ ಅವರು ಅದನ್ನು ವಾಸ್ತವ ಸ್ಥಿತಿಯನ್ನ ಓಂ ಬಿರ್ಲಾ ಅವರಿಗೆ ಅದನ್ನು ತಿಳಿಸ್ಬೇಕು. ಯಾಕಂದ್ರೆ ಬ- ಜಿಲ್ಲಾಧಿಕಾರಿಗಳು ಎಲ್ಲಾ ಎಂ ಪಿಗಳು ನಿರ್ಬಂಧ ಮಾಡಿಲ್ಲ. ಅವರಲ್ಲಿ ಹೆಂಗ್ ಬಿಂಬಿಸಿದಾರ ಅಂದ್ರ, ನಾ ಎಂ ಪಿ ಅದೀನಿ, ನನ್ನ ನಿರ್ಬಂಧ ಮಾಡಿದಾರಂತ. ಈ ಮನುಷ್ಯ ಮಾನೆ ಮೇಲಿನ ಮೇಲೆ ಗಡಿ ಮತ್ತು ಭಾಷೆ ವಿಷಯದೊಳಗ ಬೆಳಗಾವಿ ಮರಾಠಿಗರನ್ನ ಪ್ರಚೋದನೆ ಮಾಡುವಂತ ಕೆಲಸವನ್ನ ಆ ವಿಷಯದಾಗ ನಮ್ಮಲ್ಲಿ ದಾಖಲೆಗಳು ಎಲ್ಲ ಅದಾವು. ಆದ್ರಿಂದ ಇವತ್ತು ಜಗದೀಶ್ ಶೆಟ್ಟರ್ ಅವರು ಬೇಗನೆ ಇತರ ಎಂ ಪಿಗಳನ್ನ ಕರ್ಕೊಂಡು ಓಂ ಬಿರ್ಲಾ ಅವ್ರ ಕಡೆ ಹೋಗಿ ಯಾವ ಸಂದರ್ಭದಾಗ ಬೆಳಗಾವಿ ಜಿಲ್ಲಾಧಿಕಾರಿ ಕೈಮಾ ಕೈಕೊಂಡ್ರ ವಿವರಿಸಬೇಕು. ಇದೆಲ್ಲಂದ್ರ ಇದೇ ವಿಷಯ ದೊಡ್ಡದಾಗಿ ಆಗಬಾರದ ಅನಾಹುತ ಬೆಳವಣಿಗೆಗಳು ಆಗ್ತಾವ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದೇನೆ.
ಇನ್ನು ಬೆಳಗಾವಿಯ ಸಂಸದ ಜಗದೀಶ್ ಶೆಟ್ಟರ್ ಅವರು ಇಂತಹ ಕೃತ್ಯಗಳನ್ನು ಮಹಾರಾಷ್ಟ್ರದ ಸಂಸದ ಮಾಡುತ್ತಿದ್ದರೂ ಇಲ್ಲಿಯವರೆಗೆ ಧ್ವನಿ ಎತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.